ಮಗು, ಈ ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಜೊತೆಗಿದೆ. ಈ ದಿನವು ನಿನಗೆ ಸಂತೋಷದ ದಿನವಾಗಲಿದೆ ಮಗು. ನಿನ್ನ ಮನಸ್ಸಿನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ. ನನ್ನಲ್ಲೇ ದೃಢ ವಿಶ್ವಾಸವಿಟ್ಟಿದ್ದೀಯಾ ಅಂದರೆ ಖಂಡಿತ ನಾನು ಈಡೇರಿಸುತ್ತೇನೆ. ನಿನ್ನ ಸಮಸ್ಯೆಗಳನ್ನೇ ಆಗಲಿ, ದುಃಖಗಳನ್ನೇ ಆಗಲಿ, ಚಿಂತೆಗಳನ್ನೇ ಆಗಲಿ, ನಿನ್ನ ಪ್ರಾರಬ್ಧ ಕರ್ಮಗಳನ್ನೇ ಆಗಲಿ, ನೀನು ಮಾಡಿದ ತಪ್ಪುಗಳನ್ನೇ ಆಗಲಿ, ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಸಮರ್ಪಿಸು. ಖಂಡಿತ ನಿನ್ನ ಎಲ್ಲ ಪಾಪಗಳನ್ನು ನಾನು ಸ್ವೀಕರಿಸಿ ನಿನ್ನನ್ನು ರಕ್ಷಿಸುತ್ತೇನೆ. ನೀನು ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು, ಭಕ್ತಿಯನ್ನು, ಪ್ರೀತಿಯನ್ನು ನಾನು ತಿಳಿದಿರುವೆ ಕಂದ. ನೀನಿದೋ ತಿಳಿಯದೆಯೋ ಮಾಡಿರುವ ತಪ್ಪುಗಳನ್ನು ನಾನು ಕ್ಷಮಿಸುತ್ತೇನೆ ಮಗು. ನಿನ್ನ ಕೈ ನಾನು ಗಟ್ಟಿಯಾಗಿ ಹಿಡಿದಿರುವೆ ಕಂದ. ಮಗು, ನಿನ್ನನ್ನು ಜೀವನದ ಎಲ್ಲ ದುಃಖಗಳಿಂದ ಮುಕ್ತಗೊಳಿಸುವೆ. ಈಗಾಗಲೇ ನಿನ್ನ ಜೀವನದಲ್ಲಿ ನನ್ನ ಲೀಲೆಗಳನ್ನು ನೀನು ಸಾಕ್ಷಿಯ ರೂಪದಲ್ಲಿ ಕಂಡಿರುವೆ. ಅಂಶವೇ ಆದ ನೀನು ಶಕ್ತಿಶಾಲಿ, ನೀನು ಧೈರ್ಯವಂತ, ನಿನ್ನಲ್ಲಿ ನನ್ನ ಗುಣಗಳಿವೆ ಮಗು. ನಿನ್ನನ್ನು ಅರಿಯುವುದು ಎಲ್ಲರಿಂದಲೂ ಸಾಧ್ಯವಿಲ್ಲ. ನಿನ್ನ ಜೊತೆ ಇರಲು ಕೆಲವರಿಂದಲೇ ಮಾತ್ರವೇ ಸಾಧ್ಯ ಕಂದ. ನಿನ್ನನ್ನು ತಿಳಿಯಲು, ನಿನ್ನನ್ನು ಅರಿಯಲು ಮಗು. ಮಗು, ಅನುಭವಗಳು ನಿನ್ನ ಬದುಕಿನ ಪಾಠವಾಗಿವೆ. ಈಗ ನೀನು ಕೂಡ ಜೀವನದಲ್ಲಿ ಗುರುವಿನಂತೆ ಜ್ಞಾನಿಯಾಗಿ ನಡೆಯುತ್ತಿರುವೆ ಮಗು. ನಿನ್ನ ಮಗುವಿನ ರಕ್ಷಣೆಯ ಭಾರ ನನ್ನದು. ನೀನು ಕೇಳುವ ನೆಮ್ಮದಿಯ ಜೀವನ, ಆರೋಗ್ಯ ಕರುಣಿಸುವೆ ಮಗು. ಬೇರೆಯವರು ನಿನ್ನನ್ನು ತಪ್ಪಾಗಿ ತಿಳಿದುಕೊಂಡರೆ ದುಃಖಿಸಬೇಡ. ಏಕೆಂದರೆ ಕಂದ, ಅವರವರ ತಿಳುವಳಿಕೆ ಎಷ್ಟಿರುತ್ತದೆಯೋ ಅಷ್ಟೇ ಅವರು ನಿನ್ನನ್ನು ತಿಳಿದುಕೊಂಡಿರುತ್ತಾರೆ ಮಗು. ಕೆಲವೊಮ್ಮೆ ಧರ್ಮ ಸ್ತಬ್ಧವಾಗಬೇಕಾಗುತ್ತದೆ, ಆದರೆ ಅದು ಅಧರ್ಮದ ಜಯವಲ್ಲ ಮಗು. ಹೇಗೆ ಬಿರುಗಾಳಿಗೆ ಸಿಕ್ಕು ಕಾರ್ಮೋಡಗಳು ಚದುರಿ ಹೋಗಿ ನಿಷ್ಕಲ್ಮಶ ಆಗಸ ತಲೆ ಎತ್ತಿ ನಿಲ್ಲುವುದು, ಹಾಗೆಯೇ ಧರ್ಮವೂ ತಲೆ ಎತ್ತಿ ನಿಲ್ಲುವ ಸಮಯ ಬಂದೇ ಬರುತ್ತದೆ. ಆ ನಿನ್ನ ಸಮಯವೇ ನಾನಾಗಿ ಬಂದಿರುವೆ ನಿನ್ನ ಜೀವನದಲ್ಲಿ ಕಂದ. ಬೆಟ್ಟದಂತಹ ನೋವೇ ಇರಲಿ, ಜೊತೆಯಲ್ಲಿ ಇದ್ದವರೆಲ್ಲ ಶತ್ರುಗಳೇ ಆಗಿರಲಿ, ನೀನು ಮಾತ್ರ ನಿನ್ನಲ್ಲಿ ನಂಬಿಕೆ ಇಡು, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ನಿನಗೆ ನಾನೇ ಇದ್ದೇನೆ ಮಗು. ನಿನ್ನ ಪ್ರಯತ್ನ ಪ್ರಾಮಾಣಿಕವಾಗಿದೆ ಅಂದ ಮೇಲೆ ನಿನ್ನ ಗೆಲುವನ್ನು, ಸಂತೋಷವನ್ನು ಯಾರಿಂದಲೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ ಮಗು. ನಾನು ನಿನಗೆ ಕಷ್ಟ ದುಃಖ ಕೊಡುತ್ತಿರುವುದು ನಿನಗೆ ನೋವಾಗಲಿ ಎಂದಲ್ಲ ಮಗು. ಎಷ್ಟು ಜನ ನಿನ್ನ ಜೊತೆ ನಿಯತ್ತಾಗಿದ್ದಾರೆ, ನಿನ್ನ ಬಳಿ ಇರುತ್ತಾರೆ, ಕಷ್ಟದ ಸಮಯದಲ್ಲಿ ನಿನ್ನವರಾಗಿಯೇ ಉಳಿಯುತ್ತಾರೆ ಎನ್ನುವ ಮೂಡಿಸಲಿಕ್ಕೆ ಮಗು. ನೀನು ನಂಬಿದವರೇ ನಿನ್ನನ್ನು ಯಾವ ರೀತಿ ಉಪಯೋಗಿಸಿಕೊಳ್ಳುತ್ತಾರೆ ಎಂಬ ಜ್ಞಾನವನ್ನು ನಿನಗೆ ಮೂಡಿಸಲಿಕ್ಕೆ ಕಂದ. ಈ ನಿನ್ನ ಸಮಯ ಒಂದೇ ರೀತಿ ಇರುವುದಿಲ್ಲ. ನಿನ್ನನ್ನು ಅಳಿಸಿದವರು ಅವರು ಮುಂದೆ ಅಳುವ ದಿನಗಳನ್ನು ಬರಮಾಡಿಕೊಳ್ಳುತ್ತಿದ್ದಾರೆ ಮಗು. ಮುಳ್ಳಿನ ಮೇಲೆ ಅಪವಾದ ಹೊರಿಸಬೇಡ ಕಂದ. ಮುಳ್ಳಿನ ಮೇಲೆ ನೋಡದೆಯೇ ಕಾಲಿಟ್ಟಿದ್ದು ನೀನೇ.
ಬೇರೆಯವರನ್ನ ಕೆಟ್ಟವರು ಎಂದು ಹೇಗೆ ಹೇಳುತ್ತೀಯ? ತಿಳಿಯದೆ ಅವರನ್ನ ನಂಬಿದ್ದು ನೀನೇ ಅಲ್ಲವೇ ಮಗು? ಕಷ್ಟ, ದುಃಖ, ಸಮಸ್ಯೆಗಳು ಯಾರನ್ನೂ ಬಿಟ್ಟಿಲ್ಲ ಅನ್ನುವುದು ಎಷ್ಟು ಸತ್ಯವೋ, ಅದೇ ಕಷ್ಟಗಳನ್ನೆಲ್ಲ ಎದುರಿಸಿ ನಿಂತು ಯಾರು ತನ್ನ ಗುರಿಯನ್ನ ಸಾಧಿಸುತ್ತಾರೋ ಅವರಿಗೆ ಈ ಗುರುವಿನ ಪೂರ್ಣ ಪ್ರಮಾಣದ ಆಶೀರ್ವಾದ, ಸಹಾಯ, ರಕ್ಷಣೆ ಸಿಗುತ್ತದೆ ಸದಾ ಸರ್ವಕಾಲಕ್ಕೂ ಕಂದ. ನಿನ್ನ ದೃಢವಾದ ನಿರ್ಧಾರದ ಮುಂದೆ ಕಷ್ಟ, ಸಮಸ್ಯೆಗಳು ಸೋತು ಬಿಡುತ್ತವೆ. ಈ ಸತ್ಯದ ಅರಿವಿರಲಿ ನಿನಗೆ ಮಗು. ನಿನ್ನ ಕೆಲಸ ನೀನು ಮುಗಿಸು, ಈ ಫಲವನ್ನ ನಾನು ನೀಡುತ್ತೇನೆ ಮಗು. ನಿಜವಾಗಿಯೂ ನೀನು ನಂಬಲೇಬೇಕು. ನಿನ್ನ ಜೀವನದಲ್ಲಿ ನನ್ನ ಪ್ರವೇಶವಾಗಿದೆ. ಅದರ ಅನುಭೂತಿಯನ್ನು ನಾನು ಈಗಾಗಲೇ ನೀಡುತ್ತಿರುವೆ ಕಂದ. ನಿನ್ನ ಎಲ್ಲ ಕೆಲಸಗಳಲ್ಲಿ ಎಲ್ಲ ದೇವಾನುದೇವತೆಗಳ ಆಶೀರ್ವಾದವಿದೆ. ನನ್ನ ಮಾರ್ಗದರ್ಶನವೂ ಇದೆ ಮಗು. ಒಳ್ಳೆಯ ಕೆಲಸಗಳನ್ನು ಮಾಡು ಮಗು. ನೀನು ನಂಬಿ ನಡೆಯುತ್ತಿರುವ ದೇವರಿಗೆ ನಿನ್ನ ಮೇಲೆ ಯಾವುದೇ ಕೋಪವಿಲ್ಲ ಕಂದ. ನಿನಗೆ ಸಿಕ್ಕಿರುವ ಈ ಮನುಷ್ಯ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದರ ಕಡೆಗೆ ನಿನ್ನ ಗಮನವಿರಲಿ. ಅನಗತ್ಯ ಚಿಂತೆಗಳು ನಿನಗೆ ಬೇಡ. ನಾನಿದ್ದೇನೆ ನಿನಗೆ. ಯಾವ ಹಾನಿಯೂ ಆಗದಂತೆ ನಾನೇ ನೋಡಿಕೊಳ್ಳುತ್ತೇನೆ. ಸಮಯಕ್ಕೆ ಸರಿಯಾಗಿ ಎಲ್ಲವೂ ನಿನಗೆ ಸಿಗುತ್ತದೆ. ನೀನೇನೆಂದು ನನಗೆ ತಿಳಿದಿದೆ. ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ದಿವ್ಯತೆಯಲ್ಲೇ ಶುದ್ಧ ಭಾವವಿದೆ ಮಗು. ನನ್ನನ್ನು ಎಲ್ಲೂ ಹುಡುಕಬೇಡ. ನಿನ್ನ ಪ್ರತಿಯೊಂದು ಒಳ್ಳೆಯ ಕೆಲಸದಲ್ಲಿ, ನಿನ್ನ ಪ್ರತಿಯೊಂದು ಒಳ್ಳೆಯ ಆಲೋಚನೆಯಲ್ಲಿ, ನೀನು ಮಾಡುವ ಶುದ್ಧ ಮನಸ್ಸಿನ ನನ್ನ ನಾಮಸ್ಮರಣೆಯಲ್ಲಿ ನನ್ನ ವಾಸವಿದೆ ಮಗು. ನೀನು ಬೇಡಿರುವುದನ್ನು ನಾನು ನೀಡುವೆ. ನಿನ್ನ ಪ್ರಾರ್ಥನೆಯನ್ನು ನಾನು ಆಲಿಸುತ್ತಿದ್ದೇನೆ ಕಂದ. ನಿನಗೆ ಒಳ್ಳೆಯ ದಾರಿಯನ್ನ ನೀಡುತ್ತೇನೆ. ನಿನಗೆ ಎಲ್ಲವೂ ಶುಭವಾಗುತ್ತದೆ. ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ ಮಗು. ನಾನಿಲ್ಲದ ಸ್ಥಳವೇ ಇಲ್ಲ ಮಗು. ನಿನ್ನಲ್ಲೇ ಇರುವ ನಾನು ನಿನ್ನ ಮನಸ್ಸಿನ ಇಚ್ಛೆಯಂತೆಯೇ ಆಗಾಗ ನಿನ್ನ ಬಳಿ ಬರುತ್ತಿರುವೆ. ಹಾಗೆ ನೀನು ಬಯಸಿದಾಗಲೆಲ್ಲ ಕಾಣಿಸಿಕೊಳ್ಳುತ್ತಲೂ ಇರುವೆ. ತಾಳ್ಮೆಯಿಂದ ನಿನ್ನಲ್ಲೇ ನಿನಗೆ ಭರವಸೆ ಮೂಡಿಸಲು ಪ್ರತಿ ಕೆಲಸವೂ ಹೂವಿನಷ್ಟೇ ಹಗುರವಾಗಿ ಫಲ ಪಡೆಯುತ್ತದೆ. ನಂಬಿಕೆ ದೃಢವಾಗಿರಲಿ. ವಿಶ್ವಾಸವೇ ನಿನ್ನನ್ನು ಸದಾ ನನ್ನ ಬಳಿಯೇ ಇರುವಂತೆ ಮಾಡುತ್ತದೆ ಕಂದ. ನಿನ್ನ ಜೀವನವನ್ನ ಬದಲಿಸುತ್ತೇನೆ. ನಿನಗೆ ಬೇಕಾದದ್ದನ್ನು ಕೇಳು. ನಿನ್ನ ಬದುಕು ನಿನ್ನ ಕೈಯಲ್ಲಿಲ್ಲ. ನಾನು ನನ್ನ ಕೈಯಲ್ಲಿ ನಿನ್ನ ಜೀವನವನ್ನು ಹಿಡಿದಿದ್ದೇನೆ. ನಿನಗೆ ನಾನಿದ್ದೇನೆ ಮಗು. ಎಲ್ಲವೂ ಶುಭವಾಗುತ್ತದೆ. ನಿನ್ನ ಸಹಾಯಕ್ಕೆ ನಾನಿದ್ದೇನೆ. ಸರ್ವಕಾಲದಲ್ಲೂ ನಾನೇ ನಿನ್ನ ಬಳಿ ಇರುವೆ ಮಗು. ರಕ್ಷಣೆಯಾಗಿ ನಿಂತಿರುವ ನನ್ನ ಬಳಿ ಬಂದಿರುವ ನಿನ್ನ ಪ್ರತಿ ಆಸೆಯನ್ನು ನಾನು ಈಡೇರಿಸುತ್ತೇನೆ. ನನ್ನ ಮಾತುಗಳು ಎಂದಿಗೂ ಸುಳ್ಳಾಗುವುದಿಲ್ಲ. ನನ್ನ 11 ಭರವಸೆಗಳಲ್ಲಿ ನಾನು ಎಂದಿಗೂ ಸಚೇತನಾಗಿದ್ದೇನೆ. ನೀನು ಅದರ ಅನುಭೂತಿಯನ್ನು ಅನುಭವಿಸು. ನಾನು ಸರ್ವದಾ ನಿನ್ನ ಜೊತೆಗಿರುವ ಅನುಭವ ನಿನಗಾಗುತ್ತದೆ ಮಗು. ಸಂದೇಹ ಪಡದೆ ನಿನ್ನ ಜೀವನವನ್ನು ನನಗೆ ಒಪ್ಪಿಸಿ ನಡಿ. ಎಲ್ಲವನ್ನ ನಾನೇ ನೋಡಿಕೊಳ್ಳುತ್ತೇನೆ. ನಿನ್ನಲ್ಲಿರುವ ಒಳ್ಳೆಯ ಜ್ಞಾನ, ಒಳ್ಳೆಯ ಆಲೋಚನೆ, ಒಳ್ಳೆಯದನ್ನೇ ಬಯಸುವ ನಿನ್ನ ಗುಣ ನಿನ್ನನ್ನು ಸಫಲತೆಯ ಕಡೆಗೆ ಒಯ್ಯುತ್ತಿದೆ ಕಂದ. ಮಗು, ನನ್ನ ಕತೆಗಳನ್ನು ಮತ್ತು ಉಪದೇಶಗಳನ್ನು ಗಮನವಿಟ್ಟು ಕೇಳುವವರೆಲ್ಲರನ್ನು ನಾನು ಗಮನಿಸುತ್ತೇನೆ ಮತ್ತು ಅವರ ಆಕಾಂಕ್ಷೆಗಳೆಲ್ಲವನ್ನ ಪೂರೈಸುತ್ತೇನೆ. ಕೇವಲ ನನ್ನ ಕತೆಗಳನ್ನು ಕೇಳಿದರೂ ಸಾಕು, ನಿನ್ನ ಎಲ್ಲ ವ್ಯಾಧಿಗಳನ್ನು ನಾನು ನಿವಾರಣೆ ಮಾಡುತ್ತೇನೆ. ನಾನು ನನ್ನ ಭಕ್ತರನ್ನ ಅಪಾಯಗಳಿಂದ ಸದಾಕಾಲಕ್ಕೂ ಪಾರು ಮಾಡುತ್ತಲೇ ಇದ್ದೇನೆ. ನನ್ನ ನಾಮಗಳನ್ನು ಜಪಿಸು, ಹಾಗೆ ನನ್ನ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡು. ಲೌಕಿಕ ಏಳಿಗೆ, ಆರೋಗ್ಯ ಹಾಗೂ ಸುಖ ಸಂತೋಷಗಳ ಅನುಗ್ರಹವಾಗುತ್ತದೆ. ಅಕ್ಷಯ ನಿಧಿ ಭಂಡಾರವೇ ಇದೆ. ನೀನು ಬಂಡಿಗಟ್ಟಲೆ ಸಂಪತ್ತನ್ನು ತೆಗೆದುಕೊಂಡು ಹೋಗಲೆಂದೇ ಬರಬಹುದು ನನ್ನೆಡೆಗೆ. ತೆಗೆದುಕೊಂಡು ಹೋಗಲೆಂದೇ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿನ್ನನ್ನು ನನ್ನ ಕಡೆ ಆಹ್ವಾನಿಸುತ್ತಿದ್ದೇನೆ ಮಗು, ಬಾ ಕಂದ. ನನ್ನ ಭಕ್ತರ ಮನೆಗಳಲ್ಲಿ ಊಟ, ಉಡುಗೆ ತೊಡುಗೆಗಳಿಗೆ ಬರವಿರುವುದೇ ಇಲ್ಲ. ನನ್ನಲ್ಲಿಯೇ ತಮ್ಮ ಚಿತ್ತವನ್ನಿಟ್ಟು ನನ್ನನ್ನು ಯಾರು ಪೂಜಿಸುವರೋ ಅಂತಹ ಭಕ್ತರ ಒಳಿತಿಗಾಗಿ ನಾನು ಸದಾ ಕಾದು ಕುಳಿತಿದ್ದು ಕ್ಷಣವೇ ಸಹಾಯವನ್ನ ಕಲ್ಪಿಸುವೆ. ಇದುವೇ ನನ್ನ ಗುಣ ವಿಶೇಷವಾಗಿದೆ ಮಗು. ಇದು ನಾನು ಮಾಡಿರುವ ದೃಢ ಪ್ರತಿಜ್ಞೆಯಾಗಿದೆ ಕಂದ. ನನ್ನನ್ನು ನಂಬು. ನಾನು ದೇಹವನ್ನು ತ್ಯಜಿಸಿದ ನಂತರವೂ ನನ್ನ ಸಮಾಧಿಯಲ್ಲಿರುವ ನನ್ನ ಮೂಳೆಗಳು ನಿನಗೆ ಭರವಸೆ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತಲೇ ಇರುತ್ತವೆ. ನಾನೊಬ್ಬನೇ ಅಲ್ಲ, ನನ್ನ ಸಮಾಧಿಯೂ ಮಾತನಾಡುತ್ತದೆ. ಯಾರು ಹೃತ್ಪೂರ್ವಕವಾಗಿ ಶರಣಾಗುತ್ತಾರೋ ಅವರೊಂದಿಗೆ ಸಂಪರ್ಕವನ್ನು ಇಟ್ಟುಕೊಳ್ಳುತ್ತದೆ ಕಂದ. ನೀನು ಒಂದು ಕ್ಷಣ ನನ್ನತ್ತ ದೃಷ್ಟಿ ಹರಿಸಿದರೂ ನಾನು ನಿನ್ನ ಜನ್ಮ ಜನ್ಮಾಂತರಗಳ ದುಃಖಗಳನ್ನೆಲ್ಲ ಪರಿಹರಿಸಿ ನಿನಗೆ ಮಹದಾನಂದವನ್ನು ನೀಡುತ್ತೇನೆ. ನನ್ನತ್ತ ನಿನ್ನ ನೋಟವನ್ನು ಬೀರಿದರೆ ನನ್ನ ಅನುಗ್ರಹ ಪೂರ್ಣ ದೃಷ್ಟಿ ನಿನಗೆ ಸಿಗುತ್ತದೆ ಕಂದ. ನಿನ್ನ ಕರ್ಮ ಬಂಧನಗಳೆಲ್ಲವೂ ಕೂಡಲೇ ಹರಿಯುತ್ತವೆ ಮತ್ತು ನೀನು ಶಾಶ್ವತ ಸುಖವನ್ನು ಪಡೆಯುತ್ತೀಯ. ನಿನ್ನ ಭಾರವನ್ನ ನನ್ನ ಮೇಲೆ ಹಾಕು, ನಾನು ನಿನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸುತ್ತೇನೆ. ನಿನ್ನ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯದ ಕಾಲ ನಾನೇ ಆಗಿದ್ದೇನೆ. ಎಲ್ಲವೂ ನನಗೆ ತಿಳಿದಿದೆ ಕಂದ. ಅದರ ಪ್ರಕಾರವೇ ನಾನು ನಿನ್ನ ಜೀವನವನ್ನು ರಚಿಸುತ್ತಿದ್ದೇನೆ, ಮಾರ್ಗದರ್ಶಿಸುತ್ತಿದ್ದೇನೆ. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೆಯಾಗುತ್ತದೆ. ಚಿಂತೆ ಬೇಡ. ಈ ಗುರುವಿನಲ್ಲಿಟ್ಟ ನಿನ್ನ ಮನಸ್ಥಿತಿ ಎಂದಿಗೂ ಸ್ಥಿರವಾಗಿಯೇ ನೆಲೆಯಾಗುತ್ತದೆ. ನೀನು ಕೂಡ ಜೀವನದಲ್ಲಿ ಅತ್ಯಂತ ಸುಖ, ಸಂತೋಷವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು ಪಡೆಯುತ್ತೀಯ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.